ಪೇಪರ್ನಾಗ ಹುಡುಗಿ ಹೆಸರು ಕವಿತಾ ಅಂತ ಬದಲಾಸ್ಯಾರ. ಕವಿತಾ ಯಾರಂತ ಗೊತ್ತೇನ?
ನಿಮ್ಮ ಮಾಮ ಹೇಳಿದ ಕರೇನಾ? ಪೇಪರ್ನಾಗ ಬಂದಿದ್ದ ವಿಷಯ ನಿಂದೆಯಾ? ತಲೆ ಎತ್ತು ಮಾತಾಡ ಮ್ಯಾಗ. ಕಣ್ಣು ಆ ಕಡೆ ಈ ಕಡೆ ಒಳ್ಳಿಸಿ ನೋಡ್ಬೇಡ, ಕಣ್ಣು ಗುಡ್ಡಿನೇ ಕಿತ್ತಾಕ್ಬಿಡ್ತೀನಿ ನಿಂದು. ಮಾತಾಡ. ಇಷ್ಟು ಹೊಯ್ಕೊಂಡ್ರು ಮಾತಾಡಲಾಗಲ್ಲ ನೋಡಿ. ನಾ ಓದಾಕತ್ತ ಸಾಲಿ ಕಲಿಸಿದ್ರೆ ಅವ್ನ್ ನೋಡಿದೆ ಇವ್ನ್ ನೋಡಿದೆ ಬಸ್ನಲ್ಲಿ ಇದನ್ನೇ ಮಾಡ್ತೀಯ ನೀನು?
ಯಾಕವ ಹಿಂಗ್ ಮಾಡ್ಕೊಂಬಂದೆ? ನಮ್ಮ ಅಂತಂದ ಎಂತದ್ ಗೊತ್ತಿಲ್ಲ ನಿನಗ.
ಪ್ರಾಣಕ್ಕಿಂತ ಮಾನ ದೊಡ್ಡದು ಅಂತೇಳಿ ಬೆಳೆದಿದ್ದ ಅಂಶ ನಮ್ದು. ನಿನ್ನೆ ಹಚ್ಕೊಂಡ್ ಕೂತಿಲ್ಲ ಈ ಹುಡುಗ. ಅಟ್ಟ ಅವಸರ ಇದ್ರೆ ಮದುವೆ ಮಾಡಿ ಕೊಡ್ತಿದ್ದಿಲ್ಲ ನಿನ್ನೆ.
ಏ ಬಿಡಲೇ, ಮಕ್ಳಂದ ತಪ್ಪು ಮಾಡುವೆ ನಾವಿಲ್ಲ ಇಲ್ಲಿ ಇರೋದು ಹೇಳಕ ಬಾ. ಏ
ಮರ್ಯಾದೆ ವಿಷಯಕ್ಕೆ ಬಂದ್ರೆ ಸಾಯ್ ಬೆಳೆಯಕ್ಕೂ ಅನ್ಸಂಗಿಲ್ಲ.
ಯಾಕವ ಹಿಂಗ್ ಮಾಡ್ಕೊಂಡ್ಬಿಟ್ಟೆ? ನಿಮ್ಮ ಅಪ್ಪನ ಬಗ್ಗೆ ಗೊತ್ತಿಲ್ಲ ನಿನಗ.
ಜವರೇಗೌಡ, ಊರಿಗೆ ಬುದ್ಧಿ ಹೇಳವ್ ನೀನು, ನಾನು ನಿನ್ನ ಬುದ್ಧಿ ಹೇಳ್ಬೇಕನ್ಲೇ? ನಿನ್ನ ಮಗಳು ಮಾಡಿದ್ದು ಹೊಡೆದು ಬಡ್ದು ಹೇಳುವಂತ ವಿಷಯ ಅಲ್ಲ ಅದು. ಲವ್ ಮುಂಜಾನೆದ್ದು ಟಿವಿಯಾಗ ಪೇಪರ್ನ್ಯಾಗ ನೋಡಿ ಇಲ್ಲ, ಇಬ್ರು ಕೂಡಿ ಹೋಗಿ ನ್ಯೂಸ್ ಚಾನಲ್ನಾಗ ಕೂತ್ರೆ ಏನ್ ಮಾಡವ್ ನೀನು? ಅವಾಗ ಮನಿ ಮರ್ಯಾದೆ ಹೋತತಿ. ಇದು ಗಂಡಸರು ಮಾಡೋ ಕೆಲಸ ಅಲ್ಲಲೇ, ಮನಿ ಹೆಣ್ಮಕ್ಳಿಗೆ ಹಚ್ಚು. ಹೆಣ್ಮಕ್ಳು ಮನಸ್ಸು ಮಾಡಿದ್ರ ಹುಲಿನ ಇಲಿ ಮಾಡ್ತಾರ, ಇಲಿನ ಹುಲಿ ಮಾಡ್ತಾರ. ಈ ಕೆಲಸ ಮನಿ ಹೆಣ್ಮಕ್ಳಿಗೆ ಬಿಟ್ಬಿಡು. ಏನ ನೀ ಟೆನ್ಷನ್ ಮಾಡ್ಕೋಬೇಡ, ಮನಿ ಹೆಣ್ಮಕ್ಳೆಲ್ಲ ಮಾಡ್ತಾರ ಅವರು. ಹಳೆ ಅಂದ್ರೆ ನಾವು ದೊಡ್ಡ ಮನೆ ತಂದವರು, ಮಾತು ಕೊಟ್ಟಿವಿ ಅಂದ್ರೆ ಮುಗಿದೋಯ್ತು. ಹೊಲ ಹೋಲಿ ಮನಿ ಹೋಲಿ, ಮಾತು ನಡೆಸ್ಕೊಡ್ತೇವಿ. ನೀವು ಆರಾಮಾಗಿ ಹೋಗಿ ಬರ್ರಿ.
ಬಾ ಜಗ್ಗ. ಇದ್ಯಾಕೆ ಕುಲೆ ಜಗ್ಗ ಮಾರಿ ಒಳ್ಳೆಣ್ಣೆ ಕೊಡ್ದಂಗೆ ಮಾಡಿಯಲ್ಲ, ಯಾಕ ಕಾವೇರಿ ಮೇಲೆ ಸಿಟ್ಟೇನ?
ಕಾವೇರಿ ಮ್ಯಾಗ ಸಿಟ್ಟಿಲ್ಲ ಅಣ್ಣ, ಅದೇ ಅವ್ಳು ಲವ್ ಮಾಡ್ತಾರ ಹುಡುಗ ರಾಜಸಿಂಹ ಅಂತೇಳಿ ಪೇಪರ್ನಲ್ಲಿ ಬಂದಿತ್ತಲ್ಲ, ಅವನು ನಾನು ಕಾಲೇಜಲ್ಲಿ ಒಟ್ಟಿಗೆ ಓದಿದ್ವಿ. ಮಗ ಮಚ್ಚಿ ದೋಸ್ತಿ ಅನ್ಕೊಂಡ್ ಕೇಸಿನ ಜೊತೆಲಿದ್ದವನಿಗೆ ಹಾಕ್ಬಿಟ್ಟ.
ಬಿಡಲ್ಲ, ಯಾಕೆ ತಲೆ ಕೆಡ್ಸೋತಿ? ದೊಡ್ಡವ್ರು ಮಾತು ಕೊಟ್ಟಾರಲ್ಲ, ಅವರೆಲ್ಲ ನಡ್ಸ್ಕೊಡ್ತಾರ. ನೀನ್ ತಲೆ ಕೆಡ್ಸೋಬೇಡ, ಆರಾಮಾಗಿರು.
ಕಾವೇರಿ ಇಲ್ಲ, ಅಲ್ಲಿ ಕಟ್ಟಿ ಕೂತಾಳ.
ಕಾವೇರಿ
ಕಾಕು, ಏನ್ ಮಗಳ ನಿನ್ ಕತಿ? ಅಯ್ಯಯ್ಯೋ, ಕಣ್ಣೆಲ್ಲ ಒಳಗೆ ಹೋಗ್ಯಾವು, ಕಣ್ ಸುತ್ತೆಲ್ಲ ಕಪ್ಪಾಗೈತಿ. ಏನ್ ಮಗಳ ನಿನ್ ಚಿಂತಿ?
ಏನಿಲ್ಲ ಬಿಡು ಕಾಕು.
ಈ ಕಾಕು ಮುಂದೆ ಎಲ್ಲ ಹೇಳ್ಕೊತಿದ್ದಿ, ಈ ಒಂದ್ ವಿಷಯ ಯಾಕೆ ಮುಚ್ಚಿಟ್ಟಿ? ಇದು ಕಸ ಗುಡ್ಸೋದೆಲ್ಲ ಅರ್ಧಕ್ಕೆ ಬಿಟ್ಟಿ. ಅದ್ ಹೋಗ್ಲಿ ಬಿಡು, ಹುಡ್ಗ ಹೆಂಗದಾನ? ಕಲರ, ಹೈಟ, ವೇಟ ಎಲ್ಲ ಬರೋಬ್ಬರಿ ಅದಾನ?
ಸುಮ್ಮನಿರು ಕಾಕು, ಕೆದಕ್ಬೇಡ.
ಹಂಗಲ್ಲ, ನೀನೇ ಕನಸ್ ಕಾಣ್ತಿದ್ಲಾ ನನ್ ಹುಡುಗ ಹಂಗಿರ್ಬೇಕು ಹಿಂಗಿರ್ಬೇಕು ಅಂತ, ಅದಕ್ಕ ಕೇಳ್ದೆ. ನೋಡ್ ಮಗಳ, ಇಷ್ಟಪಟ್ಟವನ್ನ ಮದ್ವೆ ಆದ್ರ ಲೈಫ್ ಚಲೋ ಇರ್ತೈತ ಅನ್ನಿಸ್ತೈತಿ, ಆದ್ರ ಅದು ನಮ್ ಕೈಯಾಗ ಐತಿ. ಇಷ್ಟಪಟ್ಟವನ್ನ ಮದ್ವೆ ಆಗ್ಬೇಕಂತ ಹೆಣ್ಮಕ್ಳು ಹಠ ಹಿಡಿದು ಕೂತಿದ್ರ ಮುಕ್ಕಾಲ್ ಭಾಗ ಹೆಣ್ಮಕ್ಳಿಗೆ ಮದ್ವಿನೇ ಆಗ್ತಿರ್ಲಿಲ್ಲ.
ನನ್ಗ್ಯಾಕೆ ಹಂಗೆ ನೋಡ್ತೀಯ? ಮದ್ವೆಗೆ ಮುಂಚೆ ನನ್ಗೆ ಯಾರ ಇದ್ರತನ? ನನಗಷ್ಟೇ ಅಲ್ಲ, ಎಲ್ರಿಗೂ ಒಬ್ಬ ಇದ್ದೇ ಇರ್ತಾನ. ಕೆಲವೊಬ್ರು ಹೇಳ್ಕೊತಾರ, ಕೆಲವೊಬ್ರು ಹೇಳ್ಕೊಳ್ಳಾರ್ದೆ ಮನಸ್ನಾಗ ಮನಿ ಕಟ್ಟಿ ಇಟ್ಕೋತಾರ. ನಾನು ಲವ್ ಮಾಡಿದ್ದೆ ಸೆಕೆಂಡ್ ಸ್ಟ್ಯಾಂಡರ್ಡಲ್ಲಿ, ಸೆಕೆಂಡ್ PUC. ಕುಂತ್ರು ನಿಂತ್ರು ಅವನ ಬೇಕನ್ನಿಸ್ತಿತ್ತು. ಗೋಳ್ ಗುಮ್ಮಟ್ ಗಾಡ್ ಗಾಡಿಗೆ ಗೊತ್ತು ನಮ್ಮ ಲವ್ ಸ್ಟೋರಿ. ಆದ್ರ ಮನ್ಯಾಗ ಗೊತ್ತಾಯ್ತು, ದೊಡ್ಡ ಜಗಳ, ಒಂದೇ ಸಮ ಹಠ, ಮದ್ವೆ ಮಾಡಿ ಕೊಡುದಿಲ್ಲ ಅಂದ್ರೆ ಕೊಡುದಿಲ್ಲ ಅಂತ. ಆಮೇಲೆ ನಾನು ಅವ ಸೇರಿ ಒಂದು ನಿರ್ಧಾರಕ್ಕೆ ಬಂದ್ವಿ, ಮದ್ವೆ ಆಗುನಂತ. ಅವನ ಮನ್ಯಾಗ ನೋಡಿದ್ದು ನಾವ, ನಮ್ಮ ಮನ್ಯಾಗ ನೋಡಿದ್ದು ನಾ. ಆವಾಗ ಸಿಕ್ಕವ ನಿಮ್ ಕಾಕ ಹುಚ್ಚಿಗೆಂಡಿ, ಕಣ್ ಮುಚ್ಚ ತೆಗಿದ್ರಾಗ ಮೂರ್ ಮಕ್ಕಳದು. ಕಷ್ಟ ಬಂದಾಗ ಈಗೂ ಅನಿಸ್ತೈತಿ, ಇಷ್ಟಪಟ್ಟವನ್ನ ಮದುವೆ ಆಗ್ಬೇಕಾಗಿತ್ತು ಅಂತ. ಅದೇ ಸುಖದಾಗ ಕಟ್ಕೊಂಡಿರೋನೇ ಕರೆಕ್ಟ್ ಅನಿಸ್ತೈತಿ. ಏನ್ ಮಾಡೋದು ಕಾವೇರಿ, ಯಾವುದು ನಮ್ಮ ಕೈಯಾಗಿಲ್ಲ.
ಒಳಗೆ ಹೆಂಗಿದ್ದು ದೋಸ್ತ, ಏನ್ ತೊಂದರೆ ಆಗಿಲ್ಲಲ್ಲ?
ಅನ್ಭವಿಸೋದೆಲ್ಲ ಒಳಗೆ ಅನ್ಭವಿಸ್ಬಿಟ್ಟೆ, ಪಶ್ಚಾತ್ತಾಪ ಪಡೋದೇನು ಬೇಡ. ಅಪ್ಪ ಬಂದಿಲ್ಲ?
ಲಾಯರ್ ಬೆಟ್ಟ ಆಗಿ ಬರ್ತೀನಂತ ಯಾರು.
ಸರಿ ಬರ್ರಿ.
ದೋಸ್ತ ಒಳಗಿದ್ದ ನನಗೂ ನೋಡಕ್ಕೆ ಬರೋದು ಅಲ್ಲಿಲ್ಲ.
ಇಲ್ಲ, ನಾನು ಆ್ಯಕ್ಚುಲಿ ಬಂದ ತಕ್ಷಣ ನಿನ್ನ ಹೆಣದ ಮಾರಿ ನೋಡ್ಬೇಕಂತ ಮಾಡಿದ್ದೆ, ಬೇಕಂತ ಆಗಿದ್ದಲ್ಲ ಅಲ್ಲಿ ಅದು
ಆ ವಿಷಯ ಬಿಟ್ಟಾಕ ಮಗ.
ಅದಲ್ಲ ಅದು.
ಚಿಕ್ಕ ಗಾಡಿ ಬಾರ ಅಂಗಡಿ ಕಡೆ ತಿರುಗಿಸೋ. ಇವತ್ತು ನಂದೇ ಪಾರ್ಟಿ ದೋಸ್ತ ರಿಲೀಸ್ ಆಗ ಖುಷಿಗೆ.
ಹಂಗೆ ಬ್ಯಾಡ್ಲೆ ಸುಮ್ಮನೆ ಯಾಕೆ ಅಲ್ಲ ನೀ ಕುಡಿದ್ರೆ ಏನು ಮಾತಾಡ್ತಿ ಗೊತ್ತಾಗ.
ಬಿಟ್ಟಾಕ ಮಗ ಹಬ್ಬನೇ. ಯಾ ಗಾಡಿ ಮ್ಯಾಗ ನೀ ಹಬ್ಬ ಹಬ್ಬ ದೋಸ್ತ.
ಬ್ಯಾಡ ಒಲೆ, ನೀ ಕುಡಿದ್ರೆ ಮಾತೇ ಕೇಳಂಗಿಲ್ಲ, ಮಕ್ಳಿಗೆ ಏನಾರ ಮಾತಾಡ್ಕೊಂಡಿರ್ತಲೆ.
ಹಬ್ಬ ಚಿಕ್ಕ
ದೋಸ್ತ ಕುಡಿದ್ ಬ್ಯಾಡ, ನೀ ಕುಡಿದ್ರೆ ಸುಮ್ಮನೆ ತಲೆಯಾಗ ಸಾಮಾನು ಹಾಕ್ತಾನ.
ಕಂಟ್ರಿ ಕುಮಾರ ಬ್ಯಾಡ್ ಬಿಡು,
ಏ ಕುಡಿಯೋ ದೋಸ್ತ.
ಬ್ಯಾಡ್ ಬಿಡು ಕುಮಾರ.
ಓ ಎರಡು ಬೀರ್ ತೊಂಬರ್ರಿ.
ನೀನು ಹೆಂಗೆ ಅರ್ಥ ಮಾಡಿಸೋ ತಿಳಿಯಲ್ಲ ನನಗೆ.
ಹೋಲ್ ಬಿಡು ದೋಸ್ತ, ನಾ ಮರ್ತು ಬಿಟ್ಟೇನೆ. ಆದರೂ ನಾನು ಒಂದು ಮಾತು ಹೇಳಿದ್ರೆ ತಲೆ ಮ್ಯಾಗ ಒದ್ದಿಗಿಸಿನ ಬುದ್ಧಿ ಮಾತು ಹೇಳ್ತಿದ್ದೆ ಅವನು. ಅವನು ಸಾಯ್ತಿದ್ದಲ್ಲ, ನಿನ್ನ ಮ್ಯಾಗೂ ಕೇಸ್ ಆತಿದ್ದಿಲ್ಲ. ಆದ್ರೂ ತಪ್ಪು ಮಾಡಿದ್ದೆ.
ಹಂಗೆ ನೋಡಿದ್ರೆ ಅವನದೇ ತಪ್ಪು. ಇಬ್ರು ಲವ್ ಮಾಡ್ತಾರಂದ್ರೆ ಸೆಂಟರ್ ಯಾಕೆ ಕಡ್ಡಿ ಅಳಗಾಡ್ಸ್ಬೇಕು? ಮುಚ್ಕೊಂಡಿರ್ಬೇಕಿತ್ತು. ನಿನ್ನ ಜಾಗದಾಗ ನಾ ಇದ್ರೂ ಅದೇ ಮಾಡ್ತಿದ್ದೆ. ಎಷ್ಟು ಅರ್ಥ ಮಾಡ್ಕೊಲಿಕ್ಕಂದ್ರೆ ಅವ ಎಂತ ದೋಸ್ತು? ಕುಡಿ ಮಗ. ಮತ್ತೇನು ಚಿಂತೆ ಮಾಡಾಕತ್ತೀಯ ದೋಸ್ತ? ಕುಡಿ ಮಗ.
ಹೊರಗಡೆ ಬಂದು ನನ್ನ ಬಗ್ಗೆ ಏನು ಬೇಕಾದ್ ಮಾತಾಡಲಿಲ್ಲ, ನಾ ತಲೆ ಕೆಡಿಸ್ಕೊಳಂಗಿಲ್ಲ. ಆದ್ರೆ ನಮ್ಮ ಮನ್ಯಾಗ ಇದನ್ನ ಹೆಂಗೆ ತೋತಾರ ಅನ್ನೋದೇ ನನಗೆ ಚಿಂತೆ ಇರ್ತದೆ.
ಆದ್ರೆ ತಪ್ಪು ಮಾಡಿದ ದೋಸ್ತ ನೀ. ನನಗೆ ಒಂದು ಮಾತು ಹೇಳಿದ್ರೆ ತಲೆ ಮ್ಯಾಗ ಹೊಡೆದ ಕಿಸಿನ ಬುದ್ಧಿ ಮಾತು ಹೇಳ್ತಿದ್ದೆ ನಾನು.
ಆದ್ರೂ ತಪ್ಪು ಮಾಡಿದ ದೋಸ್ತನಿ, ನನಗೆ ಒಂದು ಮಾತು ಹೇಳಿದ್ರ ಒದ್ದ ಕಿಸಿನ ಬುದ್ಧಿ ಮಾತು ಹೇಳ್ತಿದ್ದಾನು. ಆದ್ರೂ ತಪ್ಪು ಮಾಡಿದ ದೋಸ್ತನಿ. ಗಪ್ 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 ಗಪ್. ಆದ್ರೂ ತಪ್ಪು ಮಾಡಿದ ದೋಸ್ತನಿ, ಒಂದು ಮಾತು ನನಗೆ ಹೇಳಿದ್ರ ತಲೆ ಮೇಲೆ ಹೊಡೆದ ಕಿಸಿನ ಬುದ್ಧಿ ಮಾತು ಹೇಳ್ತಿದ್ದಾನ. ಗಪ್ ಗಪ್.
ನಾನು ಹೇಳಿದಲ್ಲಿ ಕುಡಿದ್ರೆ ತಲೆಯಾಗ ಸಾಮಾನು ಆಗ್ತಾನಂತೇಳಿ.
ಹೋಲ್ ಬಿಡು ದೋಸ್ತ, ದೋಸ್ತ ಸಲ ಮಾನಸಿಕ ಏನು.
ಆದ್ರೆ ತಪ್ಪು ಮಾಡಿದ ದೋಸ್ತನಿ.
ಆದ್ರೂ ತಪ್ಪು ಮಾಡಿದ ದೋಸ್ತನಿ, ಒಂದು ಮಾತು ನನಗೆ ಹೇಳಿದ್ರ ತಲೆ ಮೇಲೆ ಹೊಡೆದ ಬುದ್ಧಿ ಮಾತು ಹೇಳ್ತಿದ್ದಾನ. ಗಪ್, ಅಳಬೇಡ ಅಳಬೇಡ, ಗಪ್.
ಸುಂದ್ರ ಹೋದ.
ಆದ್ರೂ ತಪ್ಪು ಮಾಡಿದ ದೋಸ್ತನಿ, ನನಗೆ ಒಂದು ಮಾತು ಹೇಳಿದ್ರ ತಲೆ ಮೇಲೆ ಹೊಡೆದ ಬುದ್ಧಿ ಮಾತು ಹೇಳ್ತಿದ್ದಾನ. ಆದ್ರೂ ದೋಸ್ತ ತಪ್ಪು ಮಾಡಿದ್ದೀನಿ, ಒಂದು ಮಾತು ನನಗೆ ಹೇಳಿದ್ರ.
ಮಾತು ನನಗೆ ಹೇಳಿದ್ರ ತಲೆ ಮ್ಯಾಗ ಹೊಡೆದು ಬುದ್ಧಿ ಮಾತು ಹೇಳ್ತಿದ್ದೆ. ಸುಂದ್ರ
ನಾ ಹೇಳಿದೆ ಕುಡಿದ್ರೆ ತಲೆಗೆ ಸಾಮಾನು ಆಗ್ತಾನಂತೇಳಿ.
ಸುಂದ್ರ.
ಬಾ.
ಸುಂದ್ರ ಸುಂದ್ರ.
ರಾಜಾ ಮಗನ, ಯಾಕೋ ಮಗನ ಹಿಂಗ್ಯಾಕೆ ಮಾಡ್ಕೊಂಡ್ಯೋ? ಏನಾಯ್ತು ಮಗ, ಯಾಕೆ ಹೀಗೆ ಮಾಡ್ಕೊಂಡು?
ಏನಿಲ್ಲ ಬಿಡಬೆ.
ನಿಮ್ಮಪ್ಪ ಕೋರ್ಟು ಕಚೇರಿ ಅಂತ ಅದ್ ನೋಡಿ ನನಗೆ ಭಾಳ ಬೇಜಾರಾಗ್ತಿತ್ತಪ್ಪ.
ಈಗ ನಾ ಬಂದಿಲ್ಲ, ಎಲ್ಲ ಸರಿ ಆಗ್ತದೆ ಬಿಡು.
ರಾಜಸಿಂಹ, ಯಾರು ನೀನು ಜೈಲಿಗೆ ಹಾಕಿದವರು? ಸ್ವಲ್ಪ ತೋರ್ಸವನ. ರಾಜಸಿಂಹನ ಜೈಲಿಗೆ ಹಾಕೋ ಬೋನ್ ಐತೇನೋ ಬಿಜಾಪುರದಾಗ? ನಾವು ಬಂದೂಕ ಹಿಡ್ಕೊಂಡು ಬೇಟೆ ಆಡೋ ವಂಶದವ್ರು, ನಮಗೆ ಯಾರೋ ನ್ಯಾಯ ಹೇಳೋರದಾರ. ಕಂಬಿ ಕಿತ್ತ ಆಚೆ ಬರ್ಬೇಕಿತ್ತಿಲ್ಲ ನೀನು.
ಲೇ ಹುಚ್ಕಂಡಿ, ನೀ ಹಿಂಗೆ ಕಟ್ಟಿದ್ಕೆ ಜೈಲಿಗೆ ಹೋಗಿ ಹೊರಗೆ ಬಂದ ನಾವ ಈಗ. ಹಿಂಗ ಆಯ್ತಿಲ್ಲ ನಡಿ. ನಿನಗೆ ಮಳೆ ಹಿಡ್ದದನ ಮಗ ಈಗ ಬಂದಾನ ಜೈಲಿಂದ. ಉಣ್ಣ ತಿನ್ನ ವಿಚಾರ ಮಾಡ್ತಾರೆ ಏನಿಲ್ಲ, ಯಾವುದು ಹೇಳಂಗಿಲ್ಲ ಕೇಳಂಗಿಲ್ಲ. ಹೊರಗೆ ಹೋಗಿ ಜಾಗ ಮಾಡ್ಸಂಗ.
ಯಾಕೆಲ್ಲ ಕೈ ನಡ್ಗಾತ? ಅವ ಏನು ರೋಲ್ ಕಾಲ್ ಎತ್ತಕ್ಕೆ ಹೋಗಿ ಮರ್ಡರ್ ಮಾಡ ಬಂದಾನೇನು? ಇಂಥ ನನ್ನ ಮಕ್ಳು ಬಕೆಟ್ ಹಿಡಿದ್ರಿಂದನೇ ಮೀಸಿ ಚಿಗ್ಲಾರ ಹುಡುಗರೆಲ್ಲ ಕೈಯಲ್ಲಿ ಲಾಂಗ್ ಮುಚ್ಚಿ ಹಿಡಿಯಂಗಾಗ್ಯದ. ಬಿಟ್ರೆ ನಂಗೆ ಕೈಯಾಗ ಸ್ಲೇಟ್ ಕೊಟ್ಟು ರಾಜ ಅಲಿಯಾಸ್ ಆಸಿಡ್ ರಾಜ ಮಾಡಂಗೆ ಕಾಣ್ತಾರ.
ಆ ಕಡೆ ಈ ಕಡೆ ನೋಡಿ ಮಾತಾಡ್ ದೋಸ್ತ, ಮೊದಲೇ ಮಂದಿ ಸುಮಾರು, ಮೊದಲೇ ನಿಂಗೆ ದಿಮಾಗ್ ಜಾಸ್ತಿ ಅಂತಾರೆ, ಕಾಂಟ್ರವರ್ಸಿ ಮಾಡಿ ಕಾಲು ಎಳೆದು ಬಿಡ್ತಾರೆ.
ಕಾಂಟ್ರವರ್ಸಿ ಮಾಡಿ ಕಾಲು ಎಳಿಬೇಕನ್ನೋರು ಸುಮ್ಮ ಇರ್ತಾರನ್ಲೇ, ಮಾಡ್ಬೇಕನ್ನೋರು ಯಾವ್ದಾರ ಒಂದು ರೀಸನ್ ತಂದು ಮಾಡೇ ಮಾಡ್ತಾರೆ. ಕಾಂಟ್ರವರ್ಸಿ ಮಾಡಿ ಕಾಲು ಹೇಳೋರು ಯಾವತ್ತಿದ್ರು ಕಾಲು ಕೆಳಗಿರ್ತಾರೆ. ಪ್ರೀತಿ ಅಭಿಮಾನ ಇರೋರು ಹೃದಯದಾಗಿರ್ತಾರೆ.
ನಮ್ಮ ಹುಡುಗಿ ಫೋನ್ ಸ್ವಿಚ್ ಆಫ್ ಬರತ್ತಲ್ಲ, ಫೋನ್ ಹೋಗಲ್ತು. ಏನರ ಪ್ರಾಬ್ಲಮ್ ಆಗಿರ್ಬೇಕು. ನಾಳೆ ಊರಿಗೆ ಹೋಗಿ ನೋಡ್ಕೊಂಬರ್ವನು.
ದೋಸ್ತ, ಚಿಕ್ಕನ ಬರ್ತಾರೆ, ಫೋನ್ ಮಾಡಿ ಕೇಳು. ಕೆಲ್ಸಿದ್ರ ಅಲ್ಲೇ ಇರು, ಮತ್ತೆ ನೆಕ್ಸ್ಟ್ ಟೈಮ್ ಸಿಗುವ. ಸಡನ್ ಆಗಿ ತಿರುಗಿ ನೋಡ್ಬೇಡ, ಹಿಂದೆ ಯಾರು ನಮ್ಮನೆ ನೋಡತ್ತಾರ ನೋಡು. ಹೋ ದೋಸ್ತ, ನೀನು ಸೈಡ್ ತಿರ್ಗಿ ನೋಡ್ಬೇಡ, ಯಾರು ಹುಡುಗರು ನಮ್ಮನೆ ಗುರಾಸತ್ತಾರ.
ಬೈಕ್ ಇಲ್ಲೇ ಇತ್ತಂದ್ ಇಲ್ಲೇ ದೊಡ್ಡ ಹಾಕೊಡುತ್ತೆ ಬರ್ಲೆ.
ಎಲ್ಲದನು?
ರಾಜಸಿಂಹ ಅಂದ್ರೆ ದೊಡ್ಡ ಪಾಂಟ್ರ ಅಂತ ತೆಗೆದಿದ್ದೆ. ನಾಲ್ಕೇ ಜನ ಹುಡುಗರನ್ನ ಕಬ್ಬಿನ ಪಡ್ದಾಗ ಡಾಕ್ ಕೊಡ್ದನ ಹೊರ ಬಾರಲೇ. ಏ ರಾಜಸಿಂಹ ಬಾರಲೇ, ನಮ್ಮ ಮೂರು ಹುಡುಗನ ಎತ್ ಬಿಟ್ಟು ದೊಡ್ಡ ಪಾಂಟ್ರ ಅನ್ಸಂದ್ ಬಾರಲೇ ಹೊರಗ.
ರಾಜಸಿಂಹ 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 ರಾಜ.
ರಾಜಸಿಂಹ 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 ರಾಜಸಿಂಹ.
ಚಿಕ್ಕಣ್ಣದೇನಂತ ಬರೋದು ಬರಲ್ಲ ಅದು.
ಏನಾಯ್ತು ದೋಸ್ತ?
ಏನಿಲ್ಲ, ಒಂದು ಸಣ್ಣ ಕಿರಿಕ ಆಯ್ತಾಳ, ಏನಿಲ್ಲ.
ಯಾರು ಹೇಳಿ?
ಯಾರಿಲ್ಲ ಹೋರ್ ಬಿಡಲ್ಲ ಏ ಮಾರ, ಅದೆಲ್ಲ ಮುಗಿಸುತ್ತೆ.
ಯಾ ಸುಂದರ ಹುಡುಗರ? ಆಯ್ತು, ಇವತ್ತು ಕಡ್ದೇ ಬಿಡ್ತೀನಳ.
ಏ ಬಾಲೆ ಇಲ್ಲಿ. ಏಯ್ ಜೊತೆಗಿದ್ದ ದುಶ್ಮನಿ ಮಾಡ್ಕೊಳ್ಳೋದು ಕಾಮನ್ ಒಲೆ. ಈಗ ನನಗೇನ್ರ ಆದ್ರೆ ನೀವು ಸುಮ್ ಬಿಟ್ಬಿಡ್ತೀರೇನ? ಅವ್ರಿಗೆ ನೋವು ಆಗ್ಯದ, ಅದಕ್ಕೆ ನಮ್ಮಂಗೆ ಅವರು ಒಲೆ ಜೀವ ಕಳ್ಕೊಂಡಿರ್ತದ, ಅವ್ರಿಗೆ ತ್ರಾಸ ಆಗಿರ್ತದ. ಬಾ ಕುಂದ್ರು.
ಅವ್ರ ಊರ ಕಡೆ ಹೋದ್ರೆ ಅವ್ರಿಗೆ ಹೇಳು, ನಾಲ್ಕೈದು ಮಂದಿ ಸೇರಿಬಿಟ್ರೆ ರಾಜಸಿಂಹನ ಎತ್ ಬಿಡೋಕ್ಕಾಗಲ್ಲ. ಎಷ್ಟೇ ಜನ ಬಂದರು ಆ ಕಡೆಗೆ ನಿಲ್ಲೇಬೇಕಂತ ನಿಂತ್ಕೊಂಡ್ರೆ ಅವ್ನ ಮುಂದೆ ಯಾರು ನಿಲ್ಲಕ್ಕಾಗತ್ತೇನ? ಡಿಚ್ಚಿ ಡಿಚ್ಚಿ ಗುನ್ನ ಗುನ್ನ ಅಂತ ಹಾಕೊಂಡು ಕೊಡ್ತಾ ಇರ್ತಾನೆ ಅಷ್ಟೇ. ಏನು ಅವ್ರ ಕಡೆ ನ್ಯಾಯ ಆಯ್ತಂದ್ರೆ ಸುಮ್ಮ ಬಿಟ್ಟು ಕಳ್ಸ್ಯಾನ. ಇಲ್ಲಾಂದ್ರೆ ಎಷ್ಟೊತ್ತಿ ಅವ್ರ ಊರಿಗೆ ಮೂರ್ನಾಲ್ಕು ಆಂಬುಲೆನ್ಸ್ ಹೋಗಿರ್ತಿದ್ದು.
ಅದು ಕಾಲೇಜ್ಗೆ ಹೋಗಿ ಹಾಲ್ ಟಿಕೆಟ್ ತೊಗೊಂಬರ್ತೀನಿ. ಪರೀಕ್ಷೆಗಂತೂ ಹೋಗೋದಾಗಲಿಲ್ಲ, ಹಾಲ್ ಟಿಕೆಟ್ ತೊಗೊಂಬಂದು ಎಕ್ಸಾಮಾರು ಬರೀತೀನಿ ರೀ.
ನನ್ನ ಮಾತಿಗೆ ಬೆಲೆ ಕೊಟ್ಟು ಮದುವೆಗೆ ಒಪ್ಕೊಂಡಿ ಏನ? ಈಗ ನಾನು ನಿನ್ನ ಮಾತಿಗೆ ಬೆಲೆ ಕೊಟ್ಟು ಹಾಲ್ ಟಿಕೆಟ್ ತರಕ್ಕೆ ಕಳಿಸ್ತೀನಿ. ಹೋಗಿ ಹಾಲ್ ಟಿಕೆಟ್ ತೊಂಬ, ಪರೀಕ್ಷೆ ಬರೆಯೋದು ಬಿಡೋದು ಆಮೇಲೆ ಹೇಳ್ತೀನಿ ನಾನು ನಿನಗೆ. ಏನಮ್ಮ?
ಆತ್ರಿ.
ನಾ ಇಲ್ಲಿ ನೋಡ್ಬೇಕು, ನಿನ್ ಜೊತೆ ಮಾತಾಡ್ಬೇಕು, ಸಾಯಾಕತ್ತೀನಿ. ನೀ ಮೊಬೈಲ್ ಸ್ವಿಚ್ ಆನ್ ಮಾಡ್ಕೊಂಡು ಏನ್ ಮಾಡ್ಬೇಕತ್ ಮಾಡಿ?
ನಮ್ಮ ಮನ್ಯಾಗ ಲಗ್ನ ಫಿಕ್ಸ್ ಮಾಡ್ಯಾರ.
ಲಗ್ನ ಮದ್ವಿ ಗಂಡ ಇಲ್ಲ ಅದನ್ನ ಯಾರು ಕೇಳಿ ಫಿಕ್ಸ್ ಮಾಡ್ತಾರ? ನೀ ಯಾವತ್ ಪ್ರಪೋಸ್ ಮಾಡಿದ ಅವತ್ತ ನನ್ನ ಹೆಂಡತಿ ಅದೇ. ನಿಮ್ಮ ಅಪ್ಪಗೆ ಹೋಗಿ ಹೇಳು, ಇವೆಲ್ಲ ರಾಜಸಿಂಹ ಹತ್ರ ನಡೆಯಲ್ಲ ಅಂತೇಳಿ. ಅಷ್ಟು ಮೀರಿ ಒತ್ತಾಯ ಮಾಡಿ ಮದ್ವಿ ಮಾಡಕ್ ಟ್ರೈ ಮಾಡಿದ್ರ ಊರ್ ಕೂಡ ಸುಟ್ಟು ಬಿಡ್ತೀನ.
ಸುಮ್ನ ಕೂಗಾಡೋದ್ರಿಂದ ಏನ್ ಪ್ರಯೋಜನ ಇಲ್ಲ. ಅಲ್ಲಿ ನಮ್ಮ ಮನ್ಯಾಗೆ ನನ್ನ ಇಷ್ಟದಂಗ್ ನಡಿಲಿಕತ್ತಿಲ್ಲ. ಸೈಲೆಂಟ್ ಆಗಿ ಅದೀನಿ ಅಂತ ಎಲ್ಲದಕ್ಕೂ ಒಪ್ಕೊಂಡೇನಿ ಅಂತ ತಿಳ್ಕೊಂಡಾರ. ನೀ ಜೈಲ್ನಾಗ ಒಳಗದಿಯೋ ಹೊರಗದಿಯೋ ಒಂದು ಗೊತ್ತಿಲ್ಲ. ನಾ ಅಲ್ಲಿ ಏನಂತ ಹೋರಾಡ್ಲಿ? ನನ್ ಫೋನ್ ಸ್ವಿಚ್ ಆಫ್ ಮಾಡ್ಸಿ ನಮ್ಮ ಮನ್ಯಾಗಿನವ್ರೆಲ್ಲಾರು ನನ್ ಬ್ರೈನ್ ವಾಶ್ ಮಾಡಕ್ ಟ್ರೈ ಮಾಡಿದ್ರು. ಆದ್ರ ಪ್ರೀತಿ ಹುಟ್ಟೋದು ಹೃದಯದಲ್ಲಿ ಅಂತ ಅವ್ರಿಗೆ ಗೊತ್ತಿಲ್ಲ. ಲವ್ ಅಂದ್ರೆ ಏನ್ ಬಟ್ಟೆ ಮೇಲೆ ಇರೋ ಕೊಳೆನ ಒಗದ ತಕ್ಷಣ ಹೋಗ್ಬಿಡಕ? ಲವ್ ಮಾಡಿದ್ಮೇಲೆ ಈ ತರ ಪ್ರಾಬ್ಲಮ್ ಎಲ್ಲ ಕಾಮನ್. ಹಂಗಂತಂದ್ ಹೇಳಿ ಬಿಟ್ಟು ಹೋಗಾಗ್ತದ? ಹಂಗೇನ್ರ ಬಿಟ್ಟು ಓಡೋದಾದ್ರ ಅದನ್ನ ಲವ್ ಅನ್ನಲ್ಲ, ತಿಂಡಿ ಅಂತಾರ. ನಾನ್ ನಿನ್ ಮೇಲೆ ಜೀವನ ಇಟ್ಕೊಂಡೇನಿ. ಮನ್ಯಾಗ ಒಪ್ಪಿಸಿ ಮದ್ವೆ ಆಗನಂದ್ರು ಸರಿ, ಆಗಲ್ಲ ಅಂದ್ರ ಮನೆ ಬಿಟ್ಟು ಬಾ ಅಂದ್ರು ಸರಿ, ನಾ ಎರಡಕ್ಕೂ ರೆಡಿ ಅದೇನಿ. ನಿರ್ಧಾರ ನಿನ್ ಕೈಯಾಗೈತಿ. ಸರಿ, ಬಸ್ ಬರೋ ಟೈಮ್ ಆತು, ನಾ ಹೋಗ್ತೇನೆ.
ಏಯ್, ಎದಕ್ಕೂ ಅಂಜ್ಬೇಡ, ಆರಾಮಾಗಿರು.
ಆ ನನಗೆ ಯಾಕೆ ಅಂಜಿಕಿ? ನಾ ಲವ್ ಮಾಡಿರೋದು ರಾಜಸಿಂಹನ, ಅವನಿಗಿದೆಲ್ಲ ಒಂದ್ ಮ್ಯಾಟ್ರ.
ನೀನು ಹೊರಗೆ ಕಾಸು ಮಾಡಿಬಿಡ್ತೀನಿ. ಬಿಡ್ಲೆ ಬಿಡ್ಲೆ. ಕಾಲೇಜ್ಗೆ ಹೋಗಿ ಹಾಲ್ ಟಿಕೆಟ್ ತೊಂಬ ಅಂತ ಹೇಳಿದ್ರೆ ತೋರಿಸ್ಬಿಟ್ಟಿಲ್ಲ ಕಡಿಕು ನಿನ್ನ ನಾಯಿ ಬುದ್ಧಿನ. ಅದಕ್ಕೆ ಅಲ್ವಾ ಕಾಲೇಜ್ ಬಿಡಿಸಿ ನಿನ್ ಮನೆಗೆ ಇಟ್ಕೊಂಡಿದ್ದು. ಏ ಇಕ್ನೆ, ನಿಮ್ ತಮ್ಮನ್ ಕರ್ಸ್ಬಿಡು, ಇನ್ನು 15 ದಿವಸ ಮದ್ವೆ ಮಾಡಿ ಮುಗಿಸ್ಬಿಡ್ಬೇಕಿಂದು. ಹಿಂಗೆ ಬಿಟ್ರಿಕಿ ಕೈ ಸಿಗ್ಲಾರ ಹೋಗ್ಬಿಡ್ತಾಳ. ಇನ್ನು 15 ದಿವಸನಾಗ ಮದ್ವೆ ಮಾಡಿ ಮುಗಿಸ್ಬಿಡ್ಮು. ಯಾರು ಬಂದ್ ಏನ್ ಕಿತ್ಕೋತಾರ ನೋಡ್ತೀನಿ.
ಅಪ್ಪಾಜಿ ಯಾರೋ ಬಂದ್ರು.
ನಡ್ರಿ ಒಳಗೆ.
ನಮಸ್ಕಾರ.
ನಮಸ್ಕಾರ.
ನಾ ಯಾರಂತ ನಿಮ್ಗೆ ಗೊತ್ತಿಲ್ಲ ಅನ್ಸುತ್ತೆ.
ಕಾವೇರಿ ಲವ್ ಮಾಡ್ತಿಲ್ಲ ಅವರಪ್ಪ, ಊರಿಗೆ ದೊಡ್ಡ ಮನುಷ್ಯ, ರಾಜಸಿಂಹ ಅಂದ್ರೆ ದೊಡ್ಡ ಮರ್ಯಾದೆ.
ಬನ್ನಿ ಕುತ್ಕೊಳ್ಳಿ. ಬಂದ ವಿಷಯ
ನೋಡಿ ಜವರೇಗೌಡ್ರೆ, ನಿಮ್ಮ ಬಗ್ಗೆ ತುಂಬ ಕೇಳಿದ್ದೀನಿ ನಾನು. ನನ್ನ ಮಗ ಮಾಡಿದ ತಪ್ಪಂತ ಗೊತ್ತದ. ಒಂದು ಹುಡುಗಿನ ಇಷ್ಟಪಟ್ಟನಪ್ಪ ಅಂದ್ರೆ ಬಂದು ನಮ್ಗೆ ಹೇಳ್ಬೇಕಾಗಿತ್ತು. ನಾನೇ ನಿಮ್ಮ ಮನೆಗೆ ಬಂದು ಹೆಣ್ಣು ಕೇಳ್ತಿದ್ದೆ ನಾನು. ನಂದು ಸ್ವಲ್ಪ ತಪ್ಪದು. ವಿಷಯ ಗೊತ್ತಾದ ಮ್ಯಾಗ ನಾ ಬಂದು ಹೆಣ್ಣು ಕೇಳಬೇಕಾಗಿತ್ತು ನಿಮಗೆ. ಆದ್ರೆ ಏನು ಮಾಡೋದು, ನನ್ನ ಮಗ ಜೈಲ್ನಾಗಿದ್ನಲ್ಲ, ಆ ಬಿಡ್ಸ್ಕೊಂಬಿಟ್ಟು ಟೆನ್ಷನ್ದಾಗ ನಾ ಮರ್ತೇ ಬಿಟ್ಟೆ. ಅಟ್ಕೊಂಡೆ ನೀವು ದುಡುಕಿ ನಿರ್ಧಾರ ತೊಗೊಂಡೇ ಬಿಟ್ಟಿರಲ್ರಿ.
ನೋಡಿ, ನನ್ನ ಹೆಂಡತಿ ತಮ್ಮನ ಜೋಡಿ ನನ್ನ ಮಗಳದು ಮದುವೆ ಫಿಕ್ಸ್ ಆಗೈತಿ. ಇನ್ನು 15 ದಿವಸನಾಗ ಲಗ್ನ ಇಟ್ಕೊಂಡಿನಿ. ಬಂದು ಅಕ್ಕಿ ಕಾಳು ಹಾಕಿ ಹೋಗಿ. ಬೇರೆ ಏನಾರ ಮಾತಾಡೋದು ವಿಷಯ ಇದ್ರೆ ಹೇಳಿ.
ನೋಡ್ರಿ, ನೀವು ಹೇಳಿದ್ ಕೇಳ್ಕೊಂಡು ಹೋಗಕ ನಾವು ನಡ್ಸತ್ತವ್ರಲ್ಲ. ನಿಮ್ಮೂರಲ್ಲಿ ನೀವು ಹೆಂಗೋ ನಮ್ಮೂರಲ್ಲಿ ನಿಮ್ಗಿಂತ ಒಂದು ಕೈ ಜಾಸ್ತಿನೇ ನಾವು. ನಮ್ಮ ಬಗ್ಗೆ ಗೊತ್ತಿಲ್ಲಪ್ಪ ಅಂದ್ರೆ ನಾಲ್ಕು ಮಂದಿ ಕೇಳಿ ತಿಳ್ಕೊರಿ. ನನ್ನ ಮಗ ನಿಮ್ಮ ಮಗಳನ್ನ ಇಷ್ಟಪಟ್ಟ ಅಂತೇಳಿ ಒಂದೇ ಕಾರಣಕ್ಕೆ ನಿಮ್ಮ ಹೊಸ ದಾಟಿ ಒಳಗೆ ಬಂದಿ ನಾನು. ಒಂಟಿಯಾಗಿ ನಿಮ್ಮ ಮುಂದೆ ಕುತ್ಕೊಂಡು ಮಾತಾಡಕತ್ತೀನಪ್ಪ ಅಂದ್ರೆ ನಿಮ್ಮ ಮಗಳನ್ನ ಹೊತ್ಕೊಂಡು ಹೋಗಿ ಮದುವೆ ಮಾಡೋದು ನನಗೆ ದೊಡ್ಡ ವಿಷಯ ಅಲ್ಲ. ಇವತ್ತ ನನ್ನ ಮಗ ನಿಮ್ಮ ಮಗಳನ್ನ ಇಷ್ಟಪಟ್ಟ ಅಂತೇಳಿ ಒಂದೇ ಕಾರಣಕ್ಕೆ ಕೊಲೆಗಾರ ಅಂತಕ್ಕಂಥ ಪಟ್ಟ ಕಟ್ಕೊಂಡು ಅಡ್ಡಾಕತ್ತಾನವ. ಚೆನ್ನಾಗಿ ಯೋಚನೆ ಮಾಡಿ ಒಂದು ನಿರ್ಧಾರಕ್ಕೆ ಬನ್ನಿ. ಲೋ ಮರಿ, ಅವ್ವ ಕಾವೇರಿ, ಒಂದು ಚಟ್ನಿ ತೊಂಬರವ.
ಹಾ, ತರ್ತೀನಿ.
ಇದು ನಾನು ಹಿಂದೆ ಕೊಟ್ಟಿದ್ದು, ಒಯ್ದು ನಿಮ್ಮ ಮೌಂಕೆ ಕೊಡವ. ನಿಂದ್ರವ. ಇನ್ನು ಮುಂದೆ ಕಣ್ಣೀರು ಹಾಕ್ಬೇಡವ ನೀ. ನಮ್ಮ ಮನೆ ಸೊಸೆ ಅಂತೇಳಿ ನಿರ್ಧಾರ ಮಾಡಿಬಿಟ್ಟಿನಿ ನಾನು.